ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಪ್ರೆಸ್ಟೀಜ್ ನ್ಯೂಟ್ರಿ ಮಿಕ್ಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದನ್ನ ಅನ್ಬಾಕ್ಸ್ ಮಾಡಿ ಇದರಲ್ಲಿ ಏನ್ ಆಕ್ಸೆಸರೀಸ್ ಕೊಟ್ಟಿದ್ದಾರೆ, ಏನೆಲ್ಲ ಫೀಚರ್ಸ್ ಇದೆ, ಹಾಗೆ ಇದು ನಿಮ್ಮ ಡೈಲಿ ಲೈಫ್ ಅಲ್ಲಿ ಹೇಗೆ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನ ನ್ಯೂಟ್ರಿಮಿಕ್ಸ್ ಬಂದು ನಿಮ್ಗೆ ಕಾಂಪ್ಯಾಕ್ಟ್ ಡಿಸೈನ್ ನಲ್ಲಿ ಕೊಟ್ಟಿರ್ತಾರೆ, ಮಲ್ಟಿಪರ್ಪಸ್ ಜಾರ್ ನ ಕೂಡ ಕೊಟ್ಟಿರ್ತಾರೆ ಮಲ್ಟಿಪಲ್ ಯೂಸೇಜ್ಗೆ. ಹಾಗೆ ಡ್ಯೂಯಲ್ ಸೇಫ್ಟಿ ಇಂಟರ್ಲಾಕ್ ಸಿಸ್ಟಮ್ ನ ಕೊಟ್ಟಿರ್ತಾರೆ. ಸೊ ಈ ಜಾರ್ಗಳನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಈಸಿ ಆಗಿರುತ್ತೆ. ಜೊತೆಗೆ ಎಕ್ಸ್ಟ್ರಾ ಲಿಡ್ಗಳನ್ನ ಕೊಟ್ಟಿರ್ತಾರೆ. ಇದನ್ನ ಡೈರೆಕ್ಟ್ ಆಗಿ ನೀವು ಫ್ರಿಜ್ ಅಲ್ಲಿ ಇಟ್ಟು ಸ್ಟೋರ್ ಮಾಡಬಹುದು. Quick and easy. Three fifty watts powerful motor ನ ಕೊಟ್ಟಿದ್ದಾರೆ. ಟೂ ಇಯರ್ಸ್ ವಾರಂಟಿ ಕೂಡ ಇದರಲ್ಲಿ ಬರುತ್ತೆ. ಕಂಪ್ಲೀಟ್ ಯೂನಿಟ್ಗೆ ಟೂ ಇಯರ್ಸ್ ವಾರಂಟಿ ಬರುತ್ತೆ. ಇನ್ನ ಇದ್ರ ಉಪಯೋಗಗಳನ್ನ ನಾವು ನೋಡ್ತಾ ಹೋದ್ರೆ ಸ್ಮೂತೀಸ್ ನ ಪ್ರಿಪೇರ್ ಮಾಡಬಹುದು, ಜ್ಯೂಸ್ ನ ಕೂಡ ಇದರಲ್ಲಿ ಪ್ರಿಪೇರ್ ಮಾಡಬಹುದು. Healthy smoothies, protein shake, fresh juice ಮಾಡೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಅದರಲ್ಲೂ ಫಿಟ್ನೆಸ್ ನ ಕನ್ಸರ್ನ್ ಇರುವಂತ ಜನರಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಹೆಲ್ತಿ ಡ್ರಿಂಕ್ ಪ್ರಿಪೇರ್ ಮಾಡೋದಕ್ಕೂ ಕೂಡ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಇದರಲ್ಲಿ ಮಸಾಲಾ ಗ್ರೈಂಡಿಂಗ್ ಕೂಡ ಮಾಡಬಹುದು. ಹಸಿಮೆಣಸು, ಜೀರಿಗೆ, ಮೆಣಸಿನಕಾಳು, ಈ ತರ ಪೆಪ್ಪರ್ ಡ್ರೈ ಮಸಾಲಾಗಳನ್ನ ನೀವು ಚೆನ್ನಾಗಿ ಇದರಲ್ಲಿ ಪುಡಿ ಮಾಡಬಹುದು. ಜೊತೆಗೆ ಡೈಲಿ ಅಡಿಗೆಗೆ ಬಳಸುವಂತ ಚಟ್ನಿ, ಪೇಸ್ಟ್ ಗಳನ್ನ ತಯಾರಿಸೋದು ಕೂಡ ಇದು ಯೂಸ್ಫುಲ್ ಆಗುತ್ತೆ. ತೆಂಗಿನಕಾಯಿ ಚಟ್ನಿ, ಹಸಿಮೆಣಸಿನ್ಕಾಯಿ ಚಟ್ನಿ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವೇನಾದ್ರು ಮಾಡ್ಬೇಕು ಅಂದ್ರೆ ಇದು ಯೂಸ್ಫುಲ್ ಆಗುತ್ತೆ. ಇಂಡಿಯನ್ ಫುಡ್ ರೆಸಿಪಿಗಳನ್ನ ಮಾಡೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಬೇಬಿ ಫುಡ್ ಕೂಡ ಇದ್ರಲ್ಲಿ ತಯಾರಿಸಬಹುದು. ಫ್ರೂಟ್ಸ್, ವೆಜಿಟೇಬಲ್ ಇದನ್ನೆಲ್ಲ ನೀವು ಬೆರೆಸಿ ಮಕ್ಳಿಗೆ ಫ್ರೆಶ್ ಜ್ಯೂಸ್ ನ ಮಾಡ್ಕೊಡ್ಬೋದು. ಇವಾಗ ನಾವು ಇದ್ರ ಉಪಯೋಗ ಎಲ್ಲ ತಿಳ್ಕೊಂಡ್ವಲ್ವಾ, ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ ಇದ್ರೊಳಗಡೆ ಏನೆಲ್ಲ ಆಕ್ಸೆಸರೀಸ್ ಗಳನ್ನ ಕೊಟ್ಟಿದ್ದಾರೆ. ಅದಾದ ನಂತರ ಇದು ನಾವು ಯಾವ್ದೆಲ್ಲ ಫುಡ್ ನ ತಯಾರಿಸೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಂತರ ತಿಳ್ಕೊಳ್ಳೋಣ. ಇದು ಕಾಂಪ್ಯಾಕ್ಟ್ ಆಗಿ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ವಾರಂಟಿ ಕಾರ್ಡ್ ನ ಕೊಟ್ಟಿದ್ದಾರೆ. ಸೊ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಹಾಗೆ ಯೂಸರ್ ಮ್ಯಾನ್ಯುಯಲ್ ಇದೆ. ಯೂಸರ್ ಮ್ಯಾನ್ಯುಯಲ್ ಜೊತೆ ವಾರಂಟಿ ಕಾರ್ಡ್ ಬರುತ್ತೆ. ಇದನ್ನ ಬಿಲ್ ಜೊತೆ ಸೇಫ್ ಆಗಿ ಇಟ್ಕೊಳ್ಳಿ. ಇವಾಗ ಇದ್ರ ಡಿಸೈನ್ ನ ನೋಡ್ತಾ ಹೋಗೋಣ, ವ್ಯೂ ನ ನೋಡ್ತಾ ಹೋಗೋಣ. ಈ ಕಂಪ್ಲೀಟ್ ವ್ಯೂ ನಿಮ್ಗೆ ತುಂಬಾ ಅಟ್ರಾಕ್ಟಿವ್ ಲುಕ್ ನ ಕೊಡುತ್ತೆ. ತುಂಬಾ ಗ್ಲಾಸಿ ಫಿನಿಶ್, ತುಂಬಾ ಹೈ ಕ್ವಾಲಿಟಿ ಮೆಟೀರಿಯಲ್ ಇಂದ ಯೂಸ್ ಮಾಡಿದ್ದಾರೆ. ಈ ತರ ನೀವು ಮಿಕ್ಸ್ ಮಾಡಿ ನೀವೇನ್ ಮಾಡ ಅಂದ್ರೆ ಕ್ಲೋಸ್ ಮಾಡಿ, ಕ್ಯಾಪ್ ನ ಕ್ಲೋಸ್ ಮಾಡಿ ನೀವು ಡೈರೆಕ್ಟ್ ಆಗಿ ನೀವೇನ್ ಗ್ರೈಂಡ್ ಮಾಡಿರ್ತೀರಾ, ಸ್ಮೂತೀಸ್ ಮಾಡಿರ್ತೀರಾ, ಅದನ್ನ ಹಾಗೆ ನೀವು ಒಂದ್ ಕಡೆ ಇಡಬಹುದು. ಫಾರ್ ಎಕ್ಸಾಂಪಲ್ ನೀವು ಅದನ್ನ ಕೋಲ್ಡ್ ಆಗ್ಬೇಕು ಅಂದ್ರೆ ಇದನ್ನ ಡೈರೆಕ್ಟ್ ಆಗಿ ತಗೊಂಡೋಗಿ ನೀವು ಫ್ರೀಸರ್ ಅಥವಾ ಫ್ರಿಡ್ಜ್ ಅಲ್ಲಿ ಇಟ್ಟು ಅದನ್ನ ಕೂಲ್ ಮಾಡ್ಬೋದು. ಇಲ್ಲ ನಾನು ಅದನ್ನ ಮಸಾಲಗಳನ್ನ ಹಾಗೆ ಎತ್ತಿಡ್ತೀನಿ ಅಂದ್ರೆ ನೀವು ಅದೇ ತರ ಲಾಕ್ ಮಾಡಿ ನೀವೇನ್ ಮಾಡ್ಬೋದು, ಈ ಕಡೆ ಸ್ಟೋರ್ ಮಾಡಿ ಇಡ್ಬೋದು. ಇದನ್ನ ಮಲ್ಟಿಪರ್ಪಸ್ ಜಾರ್ ಅಂತ ಕರಿತೀವಿ. ಇನ್ನ ಬಿಗ್ಗರ್ ಜಾರ್ ನ ಕೊಟ್ಟಿದ್ದಾರೆ ನೋಡಿ. ಗ್ಯಾಪ್ ಕೂಡ ತುಂಬಾ ಏರ್ ಟೈಟ್ ಗ್ಯಾಪಿಂಗ್ ಕೊಟ್ಟಿದ್ದಾರೆ. ಯಾವ್ದೇ ತರ ಏರ್ ಪಾಸ್ ಆಗದಂಗೆ ಟೈಟ್ ಆಗುತ್ತೆ. ಸೊ ಇದರಿಂದ ನಿಮ್ಗೆ ಫುಡ್ ನ ಲಾಂಗರ್ ಟೈಮ್ ನೀವು ಸ್ಟೋರ್ ಮಾಡಿ ಇಡ್ಬೋದು, ಬೇಗ ಕೆಡದಂಗೆ ನೋಡ್ಕೊಳ್ಳುತ್ತೆ. ಇನ್ನ ಇದನ್ನ ಆನ್ ಮಾಡಿ ನೋಡೋಣ, ಮೋಟರ್ ಹೇಗೆ ವರ್ಕ್ ಆಗುತ್ತೆ, ಹಾಗೆ ನಾಯ್ಸ್ ಲೆವೆಲ್ ಹೇಗಿದೆ, ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ಆನ್ ಮಾಡಿ ನಾವು ಚೆಕ್ ಮಾಡೋಣ.
ನೋಡಿದ್ರಲ್ಲ motor speed and noise noise ತುಂಬಾ ಕಮ್ಮಿ ಇದೆ. ಮೋಟಾರ್ ಸ್ಪೀಡ್ ಅಂತೂ ತುಂಬಾ ಫಾಸ್ಟ್ ಆಗಿದೆ. ನೀವು ಯಾವುದೇ ತರ ಮಸಾಲಗಳನ್ನಿಟ್ರು ಡೆಫಿನೆಟ್ಲಿ ಇದರಲ್ಲಿ ವಿತ್ ಇನ್ ಮಿನಿಟ್ಸ್ ಗಳಲ್ಲಿ ನಿಮ್ಗೆ ಕಂಪ್ಲೀಟ್ ಪೌಡರ್ ಮಾಡ್ಕೊಡುತ್ತೆ. ನೋಡಿ, ಒಂದ್ಸಲಿ ನೀವು ಏನಾದ್ರು ಸ್ಮೂತೀಸ್ ಅದನ್ನೆಲ್ಲ ಮಾಡಿ ಇದ್ರಲ್ಲಿ ಮಾಡಿ ಶೇಕ್ ಮಾಡಿ ನೀವು ತಗೊಂಡೋಗಿ ಯೂಸ್ ಮಾಡ್ಬೋದು. ಅಂದ್ರೆ ಫ್ರಿಡ್ಜ್ ಅಲ್ಲಿ ಇಟ್ಟು ಅದನ್ನ ಯೂಸ್ ಮಾಡ್ಕೊಬಹುದು. ಬ್ಲೇಡ್ಸ್ ಕೂಡ ಅಷ್ಟೇ ತುಂಬಾ ಪವರ್ಫುಲ್ ಇದೆ. ನೋಡಿ, ಇದ್ರ ಜೊತೆ ಎರಡು ಜಾರ್ಗಳನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ಮಲ್ಟಿಪರ್ಪಸ್ ಗೆ ಯೂಸ್ ಮಾಡ್ಬೋದು ಇದನ್ನ. ಇವಾಗ ಇದು ಯಾವ್ದೆಲ್ಲ ಫುಡ್ ನ ತಯಾರಿಸೋದಕ್ಕೆ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ದೋಸೆ ಅಥವಾ ಇಡ್ಲಿ ನ ನೀವು ಪ್ರಿಪೇರ್ ಮಾಡ್ಬೋದು. ಇದರಲ್ಲಿ ಗ್ರೈಂಡ್ ಮಾಡಿ ಸೂಪ್ ಪ್ರಿಪೇರ್ ಮಾಡ್ಬೋದು, ಪ್ಯೂರೀಸ್ ಗಳನ್ನ ಮಿಕ್ಸ್ ಮಾಡ್ಬೋದು, ಚಟ್ನಿ ಪ್ರಿಪೇರ್ ಮಾಡ್ಬೋದು, ಮಸಾಲಾ ಪುಡಿ ಪ್ರಿಪೇರ್ ಮಾಡ್ಬೋದು. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸ್ಮೂದೀಸ್, ಡ್ರಿಂಕ್ಸ್ ಗಳನ್ನ ನೀವು ಪ್ರಿಪೇರ್ ಮಾಡ್ಬೇಕು ಅಂದ್ರೆ ಇದು ಬೆಸ್ಟ್ ಚಾಯ್ಸ್ ಆಗಿದೆ. ಒಂದು ಮೀಡಿಯಂ ಫ್ಯಾಮಿಲಿಗೆ ಇದು ಬೆಸ್ಟ್ ಆಗುತ್ತೆ. ಇನ್ನು ಬ್ಯಾಚುಲರ್ಗಂತೂ ಇದು ಪರ್ಫೆಕ್ಟ್ ಅಂತ ನಾವು ಹೇಳ್ಬೋದು. ಈಸಿಯಾಗಿ ಇದನ್ನ ಎಲ್ ಬೇಕಂದ್ರೂ ನಾವು ಯೂಸ್ ಮಾಡ್ಬೋದು. ಓವರ್ ಆಲ್ ನ್ಯೂಟ್ರಿಮಿಕ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ನಿಮ್ಗೆ ಕಾಂಪ್ಯಾಕ್ಟ್ ಅಂಡ್ ಸ್ಮಾಲ್ ಇರೋದ್ರಿಂದ, ಹಾಗೆ powerful three fifty watts motor, smoothies, healthy nutrition drinks ಗಳನ್ನ ಪ್ರಿಪೇರ್ ಮಾಡೋ ಎಲ್ಲ ಮಲ್ಟಿಪರ್ಪಸ್ ಯೂಸ್ ಆಗೋದ್ರಿಂದ ಬೆಸ್ಟ್ ಚಾಯ್ಸ್ ಆಗಿದೆ. ನಿಮ್ಮ ಮನೆಯಲ್ಲಿ ಇದನ್ನ ಇಟ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನ ಇದ್ರ ಪ್ರೈಸ್ ಅಂತ ಬಂದ್ರೆ ನಿಮ್ಗೆ around three thousand five hundred rupees ಇದೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ಟೂ ತೌಸಂಡ್ ಏಟ್ ಹಂಡ್ರೆಡ್ ಇಂದ three thousand two hundred rupees ವರೆಗೂ ಅವೈಲಬಿಲಿಟಿ ಇರುತ್ತೆ. ಈ ಪ್ರೈಸ್ಗೆ ನ್ಯೂಟ್ರಿಮಿಕ್ಸ್ ತುಂಬಾ ಬೆಸ್ಟ್ ಚಾಯ್ಸ್ ಅಂತ ನಾವು ಹೇಳ್ಬೋದು. ಧನ್ಯವಾದಗಳು.